ಆದಿವಾಸಿ ಮುಖಂಡ ಭಗವಾನ್ ಬಿರ್ಸಾ ಮುಂಡಾ ಅವರ ನೂರೈವತ್ತನೇ ಜಯಂತಿ ಹಾಗೂ ಜನಜಾತಿ ಗೌರವ ದಿನದ ಅಂಗವಾಗಿ ಎರಡನೇ ದಿನದ ವಿಚಾರ ಸಂಕಿರಣ ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿಂದು ನಡೆಯಿತು. ಆದಿವಾಸಿಗಳ ಭಾಷೆ, ಸಂಸ್ಕೃತಿ, ಶಿಕ್ಷಣ ಕುರಿತ ವಿಚಾರ ಸಂಕಿರಣದಲ್ಲಿ ಚಿಂತಕರು ವಿಷಯ ಮಂಡನೆ ಮಾಡಿದರು.
ಸಮುದಾಯಕ್ಕೆ ಸೇರ್ಪಡೆ ಈಗ ನಮ್ಮ ಖಾನಾಪುರ್ ಮತ್ತೆ ಧಾರವಾಡ ಅಂದ್ರೆ ನಮ್ಗೆ ಅರಣ್ಯದಲ್ಲಿ ತುಂಬಾ ಅರಣ್ಯ ಸಮುದಾಯದವರು ಹೋಗ್ತಾ ಇಲ್ಲ, ಅದನ್ನೇ ಮೆಡಿಸನ್ ಎಂದು ಗುರುತಿಸುತ್ತಾರೆ. ನಿಲ್ಲಿಸುವುದು ಅಶಕ್ತವಾಗಿದೆ. ಈ ಬುಡಗಳು ಬಿಡುಗಡೆಗೊಂಡರು ಮತ್ತು ಕೆಲವರು.
ಸುದ್ದಿಗಾರರೊಂದಿಗೆ ಭಾರತೀಯ ಭಾಷಾ ಸಂಸ್ಥೆಯ ನಿರ್ದೇಶಕ ಪ್ರೊಫೆಸರ್ ಶೈಲೇಂದ್ರ ಕುಮಾರ್, ಭಾರತೀಯ ಆದಿವಾಸಿ ಭಾಷೆ, ಸಂಸ್ಕೃತಿ ವೈವಿಧ್ಯತೆಯಿಂದ ಕೂಡಿದೆ. ಅವರ ಸಾಹಿತ್ಯ ಮತ್ತು ಸಂಸ್ಕೃತಿ ಅಧ್ಯಯನದ ಮೂಲಕ ಈ ಸಂಸ್ಕೃತಿಯನ್ನು ಕಾಪಾಡಬೇಕು ಎಂದರು.
Movement and this symposium, the one-year program that uh, for uh, for uh, his one hundred fifty years, will be uh, looking towards the contribution made by Bhagwan Birsa Munda towards the development of society.
ಸಂಶೋಧಕ ಡಾಕ್ಟರ್ ಕೆಎಂ ಗಣೇಶ್ ಕಲ್ಕರ್ ಆದಿವಾಸಿಗಳ ಸಂಸ್ಕೃತಿ, ಸಾಹಿತ್ಯದ ಕುರಿತ ವಿಚಾರ ಸಂಕಿರಣ ನಡೆಯುತ್ತಿರುವುದು ಸಂತಸದ ಸಂಗತಿ ಎಂದರು.
ಭಾಷೆಗಳೇನಿದೆ ಆ ಭಾಷೆಗಳನ್ನು ಡಾಕ್ಯುಮೆಂಟ್ ಮಾಡೋದ್ರ ಮುಖಾಂತರ, ವಿಡಿಯೋ ಮಾಡೋದ್ರ ಮುಖಾಂತರವಾಗಿ ಒಂದು ಶಾಶ್ವತವಾಗಿ ಡಾಕ್ಯುಮೆಂಟ್ ಇರಲಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಸೇಲಲ್ಲೇ ಕಳೆದ ಎರಡು ವರ್ಷದ ಹಿಂದೆ ನಮ್ಮ ಬೆಟ್ಟಗುರುಗಳ ಸಮಯ ಕ ಭಾಷೆಯ ಬಗ್ಗೆ ಒಂದು ಗ್ರಾಮರ್ ಪುಸ್ತಕನೂ ಸಹ ಬಿಡುಗಡೆ ಮಾಡಿದ್ದೀವಿ.